Hi friends, ನಾನಿವತ್ತು ಮೂಲಂಗಿ ಪರೋಟ ಮಾಡ್ತಾಯಿದ್ದೀನಿ. ಮೂಲಂಗಿ 3 ಮೂಲಂಗಿ ತುರಿದಿಟ್ಕೊಂಡಿದ್ದೀನಿ. ತುರಿದಿಟ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಬಿಟ್ಟು ಇಟ್ಟಿದ್ದೀನಿ. ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ಬಿಟ್ಟಿದ್ಮೇಲೆ ಚೆನ್ನಾಗಿ ಹಿಂಡ್ಕೋಬೇಕು. ಗಟ್ಟಿಗೆ ನೀರು ಒಂಚೂರು ಇಲ್ದಿರಂಗೆ ಹಿಂಡಬೇಕು. ಮತ್ತು ಇನ್ನೊಂದು ಸರಿ ಹಿಂಡಬೇಕು. ಅದೇ ನೀರಲ್ಲಿ ಹಿಟ್ಟು ಕಲಿಸ್ಕೋಬೇಕು. ಮೂಲಂಗಿ ನೀರು ಇದೆಯಲ್ಲ ಹಿಂಡಿರೋದು, ಅದರಲ್ಲೇ ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಕಲಿಸ್ಕೊಂಡು ಇದು ತುಂಬ ಹೆಲ್ತಿಗೆ ಒಳ್ಳೆಯದು. ಮಕ್ಕಳಿಗೆ ಬೆಳಗ್ಗೆ ಹೊತ್ತು ತಿಂಡಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ರಾತ್ರಿ ನೀವು ಸ್ವಲ್ಪ ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಪಟ ಪಟ ಅಂತ ಮಾಡ್ಕೋಬೋದು. ಟಿಫನ್ಗೆ ಮತ್ತು ಮಕ್ಕಳಿಗೆ, ಮನೇಲಿಯವರು, ದೊಡ್ಡವ್ರಿಗೆ ಎಲ್ಲರಿಗೂ ಯಾವಾಗ ಒಂದೇ ಥರ ಚಪಾತಿ ಅದು ಇದು ಮಾಡ್ಕೊಂಡಿರ್ತಾರಲ್ಲ, ಅದ್ರ ಬದಲು ಇದು ಮಾಡ್ಕೋಬೋದು. ನೋಡಿ, ಚಪಾತಿ ಹಿಟ್ಟು ಅದು ಮೂಲಂಗಿ ನೀರಲ್ಲಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೋತಾ ಇದ್ದೀನಿ. ಚೆನ್ನಾಗಿ ನಾದಬೇಕು. ತುಂಬ ತೆಳ್ಳಗೆ ಕಲಿಸ್ಬೇಡ್ರಿ ಹಿಟ್ಟು.
Base glass plus.
ತುಂಬ ತೆಳ್ಳಗೆ ಹಿಟ್ಟು ಕಲಿಸಿದ್ರೆ ಅದು ಮೂಲಂಗಿ ಪರೋಟ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನೀರು ಬಿಟ್ಕೊಳ್ತಾ
Base glass plus.
ನೋಡಿ, ನಾದ್ಕೊಂಡು ಚೆನ್ನಾಗಿ ನಾದಿ ಒಂದು 10 ನಿಮಿಷ ಬಿಟ್ಬಿಡಿ.
Paired.
ನೋಡಿ, ಮೂಲಂಗಿ ಹಿಂಡಿ ಅದಕ್ಕೆ ಕೊತ್ತಂಬರಿ,
Paired. Auto power on.
ತೆಂಗಿನಕಾಯಿ ತುರಿ,
Optical ARC.
Chilli powder, ಸ್ವಲ್ಪ ನಿಂಬೆಹಣ್ಣು,
ಹಂಗೆ ತಿಂತೀಯಾ?
ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲಿಸ್ಕೋಬೇಕು.
ಒಳಗಡೆ ಮಸಾಲೆ ಐತಿ, ತಿಂತೀಯಾ? ಬೆಣ್ಣೆ ಹಾಕೊಂಡು ತಿನ್ಬಿಡ್ರ.
ಚೆನ್ನಾಗಿ ಕಲಸ್ಬಿಟ್ಟು ಎಲ್ಲ ಇವಾಗ 7 ಉಂಡೆ ಮಾಡ್ಕೋಬೇಕು.
ಬೆಣ್ಣೆ ತಿನ್ನೋದು ಪರೋಟ ಇದು.
7 ಉಂಡೆ ಅಂದರೆ ಅದು ಎಷ್ಟಾಗುತ್ತೆ, ಒಂದು ಚಪಾತಿ ಪರೋಟಾಗೆ ಎಷ್ಟಾಗುತ್ತೆ ಅಷ್ಟು. ಅದು 3 ಮೂಲಂಗಿಯಲ್ಲಿ ಅರ್ಧ kg 3 ಮೂಲಂಗಿ ಬಂತು ದೊಡ್ಡ ಸೈಜು. ಅದರಲ್ಲಿ 7 ಪರೋಟ ಆಗುತ್ತೆ ನೋಡಿ. 7 ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ಅದು ಉಂಡೆ ನಾವು ಚಪಾತಿ ಮಾಡುವಾಗ ಅದು ಎತ್ಕೊಂಡ್ರೆ ಕೈಯೆಲ್ಲ ತ್ಯಾವ ತ್ಯಾವ ಆಗುತ್ತೆ. ಎಲ್ಲ ಕಲಸಿ ಎತ್ಕೊಳ್ಳೋಕ್ಕೆ, ಉಂಡೆ ಮಾಡಿ ಎತ್ಕೊಳ್ಳೋಕೆ. ಅದಕ್ಕೆ ಫಸ್ಟೇ ಉಂಡೆ ಮಾಡಿ ಸ್ವಲ್ಪ ಸ್ವಲ್ಪ ಒಂದೊಂದಕ್ಕೆ ಇಷ್ಟಿಷ್ಟು ಅಂತ ಒಂದು 7 ಉಂಡೆ ಆಗಿದೆ ನೋಡಿ. 3 ಮೂಲಂಗಿಯಲ್ಲಿ 7 ಪರೋಟದು ಮೂಲಂಗಿದು ಇದಾಗುತ್ತೆ
ಮಾಧ್ಯಮದಲ್ಲಿ ತೋರಿಸ್ತಾ ಇದಾರೋ ಅಷ್ಟೇ ನಮಗೆ ಗೊತ್ತು. ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ, ಇವತ್ತು ಕೂಡ ಹೇಳ್ತೀನಿ.
ಗೊಜ್ಜು ಥರ. ಈಗ ನೋಡಿ, ಚಪಾತಿ ಹಿಟ್ಟು 7 ಉಂಡೆ ಮಾಡಿ ಹಾಕ್ಕೊಂಡಿದ್ದೀನಿ, ದಪ್ಪ ದಪ್ಪ ಉಂಡೆ ಚಪಾತಿಗೆ ಹೋಗೋದು.
ನನ್ನ ಹತ್ರ ನನ್ನ ಇಲಾಖೆಯಲ್ಲಿ ಇಂಟೆಲಿಜೆನ್ಸ್ ಇಲ್ಲ, ಹೋಮ್ ಮಿನಿಸ್ಟರ್ಗೆ, ಸಿಎಂ ಸಾಹೇಬರಿಗೆ ಇದ್ರ ಬಗ್ಗೆ ಗೊತ್ತು. ಬಟ್ ಒಂದೇ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ, ಸರ್ಕಾರದ ಯಾರೇ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ರು ಕೂಡ ಅದು ತನಿಖೆಯಿಂದ ಹೊರಗೆ ಬರುತ್ತೆ. ಹೊರಗೆ ಬಂದ ಮೇಲೆ ಏನೇನ್ ಕ್ರಮ ಆಗುತ್ತೋ ಅದು ಕ್ರಮ ಆಗುತ್ತೆ.
ಅವರೇ ಸ್ಪಷ್ಟೀಕರಿಸಬೇಕು ಅವ್ರಿಗೆ ಸಂಬಂಧಪಟ್ಟ ಸಚಿವರು.
7 ಉಂಡೆನ ಇವಾಗ ಒಂದರಲ್ಲಿ 2 ಭಾಗ ಮಾಡ್ಕೋಬೇಕು.
ನಾಲೆಜ್ ಅವ್ರಿಗೆ ಯಾಕೆ ಹೇಳಿದ್ರೆ ಆಯ್ತು, ಯಾಕೆ ತೋರಿಸಿದ್ರೆ
ಒಂದರಲ್ಲಿ 2 ಭಾಗ ಮಾಡಿ ಎಲ್ಲ ನೋಡಿ, 7 ಚಪಾತಿ ಉಂಡೆ ಇತ್ತು, ಅದರಲ್ಲಿ 14 ಅಂದರೆ ಒಂದರಲ್ಲಿ 2 ಆ ಥರ ಮಾಡಿಟ್ಕೋಬೇಕು.
ಸಿಬಿಐ ಎನ್ಕ್ವೈರಿ ಮಾಡ್ತಿದ್ದಾಗ ನಮ್ ಕಡೆ ತೋರಿಸೋದು ಅವಶ್ಯಕತೆ ಇಲ್ಲ.
ಒಂದು
ಸಿಬಿಐ ಮಾಡ್ತಾರೆ, ಯಾರು ಇನ್ವಾಲ್ವ್ ಅದಾರೆ, ಯಾರಿಲ್ಲ, ಯಾರು ಸಪೋರ್ಟ್ ಮಾಡಿದ್ರು, ಎಷ್ಟು ಸಾರಿ ಬಂದ್ರು.
ಲಟ್ಟಿಸ್ಬಿಟ್ಟು ಅದನ್ನೇ ಪಕ್ಕಕ್ಕೆ ಇಟ್ಕೊಂಡು ಮತ್ತೆ ಇನ್ನೊಂದು ಲಟ್ಟಿಸ್ಕೋಬೇಕು.
ಏರ್ಪೋರ್ಟ್ ಇರೋದು ಕೇಂದ್ರ ಸರ್ಕಾರದ, ನಮ್ಮಲ್ಲಿ ರಾಜ್ಯ ಸರ್ಕಾರದಿಲ್ಲ.
ಎರಡು ಲಟ್ಟಿಸ್ಕೊಂಡು ನೋಡಿ, ಒಂದಕ್ಕೆ ಹಾಗೆ ಹೂರಣ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಲಟ್ಟಿಸಿರ್ತೀನಲ್ಲ ಅದನ್ನ ಮೇಲೆ ಇನ್ನೊಂದು ಹಾಕಿ ಸೈಡೆಲ್ಲ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು.
ಜವಾಬ್ದಾರಿ ಅವ್ರಿಗೆ ಹೆಚ್ಚಿದೆ. ಬಿಜೆಪಿ ಅವರು ಸುಮ್ಮನೆ ಮಾತಾಡ್ತಾ ಕೂಡ ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ.
ಪ್ರೆಸ್ ಮಾಡಿ
ರಿಮೋಟ್ಗೆ cover ತಂದು ಹಾಕು.
Rashmi, we just spoke to Mr. Annamalai, who's the BJP chief in Tamil Nadu, is calling the post but he says he's actually out of words.
ಸ್ವಲ್ಪ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಾಡಿ ಉಲ್ಟಾ ಮಾಡಿ ಮತ್ತೆ ಅಷ್ಟೇ ಒಂದೇ ಸೈಡ್ ಇಟ್ಟು ಹಂಗೆ ಮಾಡಿಕೊಂಡು ಸ್ಮೂತಾಗಿ ಲಟ್ಟಿಸ್ಬೇಕು.
He does not know how to respond because this was designed, Lotus symbol was designed by individual Uday Kumar, who is from Tamil Nadu, and
ಯಾಕೆಂದರೆ ತುಂಬ ಫೋರ್ಸಾಗಿ ಲಟ್ಟಿಸಿದ್ರೆ ಮೂಲಂಗಿ ನೀರು ಎಲ್ಲ ಈಚೆ ಬರುತ್ತೆ, ನಿಮ್ಗೆ ಲಟ್ಟಿಸೋಕ್ಕೆ ಕಷ್ಟ ಆಗುತ್ತೆ. ಸ್ಮೂತಾಗಿ ಲಟ್ಟಿಸ್ಕೊಂಡ್ವಾ, ಸ್ಮೂತಾಗಿ ಲಟ್ಟಿಸಿ ಇದನ್ನ ಇವಾಗ ಪರೋಟ ನೋಡಿ ಹೆಂಚು ಮೇಲೆ ಹಾಕಿದ್ದೇವೆ. ಎರಡೂ ಸೈಡು ಚೆನ್ನಾಗಿ ಫ್ರೈ ಸುಡಬೇಕು. ಸುಟ್ಬಿಟ್ಟು ಎಣ್ಣೆ ಹಾಕಿ ಚೆನ್ನಾಗಿ ಪರೋಟನ ಬೇಯಿಸಬೇಕು. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೆಯದು. ಮತ್ತು ಆಚೆ ಕಡೆ ಎಲ್ಲ ತಿನ್ನೋಕ್ಕೆ ಹೋಗಬೇಡಿ, ತಿನ್ನೋಕೆ ಹೋಗೋ ಬದಲು ಮನೇಲೇ ನ್ಯಾಚುರಲಾಗಿ ಮಾಡಿಕೊಂಡು ತಿನ್ನಿ. ತುಂಬ ಆರೋಗ್ಯ ಮತ್ತು ಮಕ್ಳಿಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ಮತ್ತು ರುಚಿಯಾಗಿರುತ್ತೆ. ಚಪಾತಿ ಇನ್ನೂ ಬೇರೆ ಬೇರೆ ವೆರೈಟಿ ವೆರೈಟಿ ಐಟಮ್ಗಳು ತೋರಿಸ್ತೀನಿ. Carrot chapati, carrot paratha, vegetable paratha. Vegetable ಪರೋಟಾನ ನಿಮ್ಗೆ ಯಾವ ಥರ ಬೇಕು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಮಾಡಿ ತೋರಿಸ್ತೀನಿ.
ಅನ್ನ ಮಾಡಿದ್ರು ಎರಡೇ ಪರೋಟ ತಿಂದ್ಲು, ಏಳು ಪರೋಟ ಮಾಡಿದ್ವಿ. ಚಂದ್ರಣ್ಣ ಅವ್ರ ಹೆಂಡ್ತಿ ಇಬ್ರು, ಗಂಡ ಹೆಂಡ್ತಿ ಇಬ್ರು ಒಂದ್ ತಿಂದ್ರ, ನಾನು ತಿಂದಿಲ್ಲ.
ಮತ್ತು ನನ್ನ ಈ ಹೊಸ ವೀಡಿಯೋನ ನೋಡಿರೋರೆಲ್ಲ ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮಾಡಿ.
ಮಂಜು ಎರಡು ತಿಂದ, ಪ್ರೇಮ ಒಂದು ತಿಂದಿಲ್ಲ, ನಿನ್ಗೆ ಎರಡು. ನಾನು ಮೊಸರನ್ನ ಸಕ್ಕರೆ ತಿಂದೆ.
ನಿಮಗೆ ಇನ್ನು ಮುಂದಕ್ಕೆ ನಿಮ್ಗೆ ಯಾವ ಥರ ಬೇಕು ತಿಂಡಿಗಳು ಅದೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡಿ ತಿಂಡಿನ ತೋರಿಸ್ತೀನಿ.